ಪರಿಶಿಷ್ಟ ಜಾತಿ ಒಳಮೀಸಲು ವರ್ಗೀಕರಣದ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದೆ. ಹೀಗಾಗಿ ಪರಿಶೀಲನೆಗೆ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗುತ್ತಾ ಎನ್ನುವಂತಹ ಪ್ರಶ್ನೆ. ಆಗಸ್ಟ್ 16ರಂದು ನಡೆಯುವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ. Zee Kannada News ಗೆ ಸರ್ಕಾರದ ಉನ್ನತ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯವಾಗಿದೆ. ಲಂಬಾಣಿ ಬೋವಿ ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣ ಕಡಿತವಾಗಿದೆ ಎನ್ನುವಂತಹ ಆಕ್ಷೇಪ ವ್ಯಕ್ತವಾಗಿರುವಂಥದ್ದು. ಪರಿಶಿಷ್ಟ ಜಾತಿ ಒಳ ಮೀಸಲು ವರ್ಗೀಕರಣದ ಬಗ್ಗೆ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಆಗಸ್ಟ್ 16ರಂದು ನಡೆಯುವ ಸಂಪುಟ ಸಭೆಯಲ್ಲಿ ಆ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ. ಪರಿಶೀಲನೆಗೆ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗುತ್ತಾ? Zee Kannada News ಗೆ ಸರ್ಕಾರದ ಉನ್ನತ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯವಾಗಿದೆ. ಲಂಬಾಣಿ ಬೋವಿ ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣ ಕಡಿತವಾಗಿದೆ. ಜೊತೆಗೆ ಬಲಗೈ ಸಮುದಾಯಕ್ಕೆ ಶೇಕಡ ಮೀಸಲಾತಿ ಹಂಚಿಕೆಯಲ್ಲಿ ಅನ್ಯಾಯವಾಗಿದೆ. ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕಕ್ಕೆ ಪ್ರತ್ಯೇಕಕ್ಕೆ ಈ ಒಂದು ಆದಿ ಆಂಧ್ರ, ಆದಿ ದ್ರಾವಿಡ ಹಾಗೂ ಆದಿ ಕರ್ನಾಟಕ ಪ್ರತ್ಯೇಕಕ್ಕೆ ಆಕ್ಷೇಪ ವ್ಯಕ್ತವಾಗಿರುವಂಥದ್ದು. ಇನ್ನು ಮೊನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ಸಚಿವರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಎಡಗೈ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳಕ್ಕೆ ಕಾರಣವಿಲ್ಲ, ಅಂಕಿ ಸಂಖ್ಯೆ ಹೆಚ್ಚು ಕಡಿಮೆ ಮಾಡಿ ಮೀಸಲಾತಿ ಪ್ರಮಾಣ ನಿಗದಿಗೆ ಹಿರಿಯ ಸಚಿವರು ಆಕ್ಷೇಪವನ್ನ ಹೊರಹಾಕಿದ್ದಾರೆ. ಹೀಗಾಗಿ ಪರಿಶೀಲನೆಗೆ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗುತ್ತಾ ಎನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇರುವಂಥದ್ದು. ಈ ಕುರಿತಾಗಿ ಆಗಸ್ಟ್ 16ರಂದು ನಡೆಯುವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನು ಕೂಡ ಕೈಗೊಳ್ಳಲಾಗುತ್ತೆ. ಇನ್ನು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ. ಸಿಎಂ ಕೂಡ ಇದನ್ನ ಒಪ್ಕೊಂಡಿದ್ರು. ಆದರೆ ಇದೀಗ ಕೆಲವು ಹಿರಿಯ ಸಚಿವರಿಂದ ಈ ಒಂದು ವರದಿ ಕುರಿತಾಗಿ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ. ಆಗಸ್ಟ್ 16ರಂದು ನಡೆಯುವ ಸಂಪುಟ ಸಭೆಯಲ್ಲಿ ಆ ತೀರ್ಮಾನವನ್ನು ಕೈಗೊಳ್ಳಲಾಗುತ್ತೆ. ಪರಿಶೀಲನೆಗಾಗಿ ಮತ್ತೆ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗುತ್ತಾ ಎನ್ನುವಂತಹ ತೀರ್ಮಾನವನ್ನ ಮುಂದೆ ಆಗಸ್ಟ್ 16ರಂದು ನಡೆಯುವಂತಹ ಸಂಪುಟ ಸಭೆಯಲ್ಲಿ ಆ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ. ಈ ಕುರಿತಾಗಿ Zee Kannada News ಗೆ ಸರ್ಕಾರದ ಉನ್ನತ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಲಂಬಾಣಿ ಬೋವಿ ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣ ಕಡಿತವಾಗಿದೆ ಎನ್ನುವಂತಹ ಆಕ್ಷೇಪ ಜೊತೆಗೆ ಬಲಗೈ ಸಮುದಾಯಕ್ಕೆ ಶೇಕಡ ಮೀಸಲಾತಿ ಹಂಚಿಕೆಯಲ್ಲಿ ಅನ್ಯಾಯವಾಗಿದೆ. ಹಾಗೆ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಪ್ರತ್ಯೇಕಕ್ಕೆ ಆಕ್ಷೇಪ ವ್ಯಕ್ತವಾಗ್ತಾ ಇರುವಂಥದ್ದು. ಮೊನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ಸಚಿವರಿಂದ ಈ ರೀತಿಯ ಆಕ್ಷೇಪಗಳು ವ್ಯಕ್ತವಾಗಿದೆ. ಇನ್ನು ಎಡಗೈ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳಕ್ಕೆ ಕಾರಣ ಇಲ್ಲ, ಅಂಕಿ ಸಂಖ್ಯೆ ಹೆಚ್ಚು ಕಡಿಮೆ ಮಾಡಿ ಮೀಸಲಾತಿ ಪ್ರಮಾಣ ನಿಗದಿಗೆ ಹಿರಿಯ ಸಚಿವರು ತೀವ್ರವಾದಂತಹ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಮುಂದೆ ಈ ಒಂದು ಪರಿಶೀಲನೆಗೆ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗುತ್ತಾ ಎನ್ನುವಂತಹ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಆಗಸ್ಟ್ 16ರಂದು ನಡೆಯುವ ಸಂಪುಟ ಸಭೆಯಲ್ಲಿ ಆ ತೀರ್ಮಾನವನ್ನು ಕೂಡ ಕೈಗೊಳ್ಳಲಾಗುತ್ತೆ. Zee Kannada News ಗೆ ಸರ್ಕಾರದ ಉನ್ನತ ಮೂಲಗಳಿಂದ ಈ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರದಿ ಏನಿದೆ, ಈ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿತ್ತು. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ಒಂದು ವರದಿಯನ್ನು ಅಕ್ಸೆಪ್ಟ್ ಮಾಡಿದ್ರು. ಆದರೆ ಇದೀಗ ಹಲವು ಹಿರಿಯ ಸಚಿವರಿಂದ ಈ ಒಂದು ಒಳ ಮೀಸಲು ವರ್ಗೀಕರಣದ ಬಗ್ಗೆ, ಪರಿಶಿಷ್ಟ ಜಾತಿ ಒಳ ಮೀಸಲು ವರ್ಗೀಕರಣದ ಬಗ್ಗೆ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಪರಿಶೀಲನೆಗೆ ಇನ್ನೊಂದು ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯನ್ನ ಮಾಡಲಾಗುತ್ತಾ ಎನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇರುವಂಥದ್ದು. ಇನ್ನು ನೆಕ್ಸ್ಟ್ ಆಗಸ್ಟ್ 16ರಂದು ನಡೆಯುವಂತಹ ಸಂಪುಟ ಸಭೆಯಲ್ಲಿ, ಈ ಒಂದು ಮೀಟಿಂಗ್ನಲ್ಲಿ ಈ ಕುರಿತಾಗಿ ತೀರ್ಮಾನವನ್ನು ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ಎಸ್ ರಾಚಪ್ಪ, ಇನ್ನು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಆದರೆ ಈ ವರದಿಯ ಬಗ್ಗೆ ಹಲವು ಹಿರಿಯ ಸಚಿವರು ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ಪರಿಶೀಲನೆಗೆ ಪ್ರತ್ಯೇಕ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗುತ್ತಾ ಹೇಗೆ ಅಂತ?
ಇಂದಿನ ರಾಜ್ಯ ಸರ್ಕಾರಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಲ್ಲಿಸಿರುವಂತಹ ವರದಿ, ಎಸ್ಸಿ ಒಳ ಮೀಸಲು ಸಂಬಂಧಪಟ್ಟಂತೆ ಸಲ್ಲಿಸಿರುವಂತಹ ವರದಿ ಈಗ ಸರ್ಕಾರದ ಕೈ ಸೇರಿದೆ. ಆದ್ರೆ ಈ ಒಂದು ವರದಿಯನ್ನ ಅಂಗೀಕಾರ ಸಚಿವ ಸಂಪುಟದಲ್ಲಿ ಮೊನ್ನೆ ವರದಿಯನ್ನ ಪ್ರಸ್ತಾಪ ಮಾಡಿ ಸ್ವೀಕಾರ ಮಾಡಲಾಗಿದೆ. ಇನ್ನೂ ಸಹ ವರದಿಯನ್ನು ಅಂಗೀಕಾರ ಮಾಡಿಲ್ಲ. ಈಗಾಗಲೇ ಈ ಒಂದು ವರದಿ ಇರುವಂತಹ ಅಂಶಗಳು ಹಲವಾರು ಸಚಿವರ ಆಕ್ರೋಶಕ್ಕೆ ಕಾರಣವಾಗಿದೆ. ಎಡಗೈ ಸಮುದಾಯದ ಸಚಿವರುಗಳಲ್ಲಿ KH Muniyappa ಮತ್ತು RB Timmapur ಸೇರಿದಂತೆ ಬಹುತೇಕ ಸಚಿವರುಗಳು ಈ ಒಂದು ವರದಿಯನ್ನು ಸ್ವಾಗತ ಮಾಡಿದ್ದಾರೆ. ಆದ್ರೆ ಬಲಗೈ ಏನು ಸಮುದಾಯಗಳಲ್ಲಿ ಸಚಿವ HC Mahadevappa ಇರ್ಬೋದು, ಪರಮೇಶ್ವರ್ ಇರ್ಬೋದು, ಇನ್ನೂ ಹಲವಾರು ಸಚಿವರು ಈ ಒಂದು ವರದಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಬೋವಿ ಮತ್ತು ಲಂಬಾಣಿ ಸಮುದಾಯದ ಸಚಿವರುಗಳು ಈ ಒಂದು ವರದಿಗೆ ಅವರು ಸಹ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಯಾಕಂತಂದ್ರೆ ಈ ಎಡಗೈ ಸಮುದಾಯ ಏನಿದೆ, ಎಡಗೈ ಸಮುದಾಯದ ಪ್ರಮಾಣವನ್ನ ಹೆಚ್ಚಳ ಮಾಡುವ ಮೂಲಕ ವರದಿಯಲ್ಲಿ ಅವ್ರಿಗೆ ಅನುಕೂಲ ತಕ್ಕಂತೆ ವರದಿಯನ್ನ ಬಿಂಬಿಸುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಅನ್ನೋದನ್ನ ಅವರು ಪ್ರಮುಖವಾಗಿ ಉಲ್ಲೇಖ ಮಾಡುವಂತ ಇಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಎಡಗೈ ಸಮುದಾಯದಲ್ಲಿ ಸುಮಾರು 36 ಲಕ್ಷ ಜನಸಂಖ್ಯೆಯನ್ನು ತೋರಿಸಲಾಗಿದೆ. 34% ಅಗ್ರಿಗೇಟ್ ಅಲ್ಲಿ ಈ ಒಂದು ಪರ್ಸೆಂಟೇಜ್ ನ ಗುರುತಿಸಲಾಗಿದೆ. ಒಟ್ಟು ಪ್ರವರ್ಗ ಬಿ ನಲ್ಲಿ 18 ಜಾತಿಗಳನ್ನು ಸೇರ್ಪಡೆ ಮಾಡಿಕೊಂಡು ಶೇಕಡವಾರು ಮೀಸಲಾತಿಯನ್ನ ಹೆಚ್ಚಳ ಮಾಡುವಂತದ್ದು, 6% ಮೀಸಲಾತಿಯನ್ನು ನೀಡುವಂತ ಒಂದು ತೀರ್ಮಾನಕ್ಕೆ ಬಂದಿರೋದಕ್ಕೆ ಸಚಿವರುಗಳು, ಇತರ ಸಚಿವರುಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ವರದಿಯನ್ನು ಜಾರಿ ಮಾಡೋದು ಬೇಡ, ಒಂದು ವೇಳೆ ಜಾರಿ ಮಾಡಿದ್ದೇ ಆದಲ್ಲಿ ಇತರ ಸಮುದಾಯಗಳಿಗೆ ಅನ್ಯಾಯ ಆಗತ್ತೆ ಅಂತ ಅನ್ನೋದನ್ನ ಈಗ ಪಟ್ಟನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಬಲಗೈ ಸಮುದಾಯದ ಸಚಿವರುಗಳು, ಅದೇ ರೀತಿ ಬೋವಿ ಮತ್ತು ಲಂಬಾಣಿ ಸಚಿವರು ಒಟ್ಟಾಗಿ ಈ ಒಂದು ವರದಿಯನ್ನ ತಿರಸ್ಕಾರ ಮಾಡಿ ಅಥವಾ ವರದಿಯನ್ನು ಯಾವುದೇ ಕಾರಣಕ್ಕೂ ಜಾರಿ ಮಾಡೋದು ಬೇಡ, ಮಾದಿಗ ಸಮುದಾಯದವರು ಮತ್ತು ಎಡಗೈ ಸಮುದಾಯದವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ವರದಿಯನ್ನು ಸಿದ್ಧಪಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಪೀಕ್ಲಾಟ ಶುರುವಾಗಿದೆ. ಈ ಹಿಂದೆನೂ ಸಹ OBC ವರ್ಗಗಳ ಕಾಂತರಾಜು ನೇತೃತ್ವದ ಆಯೋಗದ ವರದಿ ಕೊಟ್ಟಂತ ವರದಿ ನಂತರ ಏನು ಜಯಪ್ರಕಾಶ್ ಹೆಗಡೆ ಅವರು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ರು. ಆ ವರದಿಯನ್ನು ರಾಜ್ಯ ಸರ್ಕಾರ ಸ್ವೀಕಾರ ಮಾಡದೇನೆ ತಿರಸ್ಕಾರ ಮಾಡುವ ಪರಿಸ್ಥಿತಿ ಎದುರಾಗಿತ್ತು. ಈಗ ಮತ್ತೆ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನ ಬಹಳ ಮಹತ್ವಾಕಾಂಕ್ಷೆಯ ಉದ್ದೇಶದ ಯೋಜನೆ ಅಂತ ಘೋಷಣೆ ಮಾಡಿ ಮುಖ್ಯಮಂತ್ರಿಗಳು ಮಾಡಿದ್ರು. ಈಗ ಈ ಒಂದು ವರದಿನೂ ಸಹ ಅಪಸ್ವರದಿನ ಕೂಡಿದೆ. ಹೀಗಾಗಿ ಏನ್ ಮಾಡ್ಬೇಕು ಅಂತ ಅರಿಯದೆ ಮುಖ್ಯಮಂತ್ರಿಗಳು ಸಚಿವ ಸಂಪುಟದ ಉಪಸಮಿತಿ ರಚನೆ ಮಾಡಿ ಅದಕ್ಕೆ ನೀವು ಹೇಗೆ ಇದನ್ನ ಮೀಸಲಾತಿನ ಮರು ವರ್ಗೀಕರಣ ಮಾಡಬಹುದು ಅಂತ ಅನ್ನೋದನ್ನ ಚಿಂತನೆ ಮಾಡಿ ಸರ್ಕಾರಕ್ಕೆ ಶಿಫಾರಸು ಮಾಡಿ ಅಂತ ಈ ಎಲ್ಲಾ SC STಗಳ ಸಚಿವರ ಒಕ್ಕೂಟವನ್ನ ಅಥವಾ SC ST ಸಚಿವರ ನೇತೃತ್ವದಲ್ಲಿ ಸಚಿವ ಸಂಪುಟದ ಉಪಸಮಿತಿ ರಚನೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ತೀರ್ಮಾನ ಕೈಗೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತದೆ. ಹೀಗಾಗಿ ಆಗಸ್ಟ್ 16ರಂದು ನಡೆಯುವಂತ ಸಚಿವ ಸಂಪುಟ ವಿಶೇಷ ಸಭೆಯಲ್ಲಿ ಈ ಒಂದು ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ತೀರ್ಮಾನ ಕೈಗೊಂಡು HC Mahadevappa, Parameshwar, ಅದೇ ರೀತಿ KH Muniyappa, ಸಚಿವರಂತ ಶಿವರಾಜ್ ತಂಗಡಗಿ, RB Timmapur ನೇತೃತ್ವದಲ್ಲಿ ಪ್ರತ್ಯೇಕ ಸಮಿತಿ ರಚನೆ ಮಾಡಿ ನೀವು ನೀಡುವಂತ ಶಿಫಾರಸನ್ನ ಅಂತಿಮವಾಗಿ ನಾವು ಅಂಗೀಕಾರ ಮಾಡಿ ಜಾರಿ ತರ್ತೇವೆ ಅಂತ ಒಂದು ಒಪ್ಪಿಗೆ ನೀಡುವಂತ ಸಾಧ್ಯತೆ ಇದೆ. ಹೀಗಾಗಿ ಈ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅಥವಾ ಒಳ ಮೀಸಲಾತಿಯ ನೀಡುವಂತ ಉದ್ದೇಶದಿಂದ ರಚನೆ ಆದಂತ ನಾಗಮೋಹನ್ ದಾಸ್ ಕಮಿಟಿ ವರದಿನೂ ಸಹ ವಿವಾದದಿಂದ ಕೂಡಿದೆ. ಹೀಗಾಗಿ ಆರಂಭದಲ್ಲಿ ಎಲ್ಲರೂ ಸಹ ಆರಂಭ ಸೂರತ್ವವನ್ನು ಮೆರೆದು ನಾವು ವರದಿ ಕೊಟ್ಟ ತಕ್ಷಣ ಜಾರಿ ಮಾಡ್ತೇವೆ ಅಂತ, ಆದ್ರೆ ಈಗ ಎಲ್ಲರೂ ಸಹ ಆಕ್ಷೇಪವನ್ನು ವ್ಯಕ್ತಪಡಿಸುವ ಮೂಲಕ ನಮ್ಮ ಸಮುದಾಯವನ್ನ ಕಡೆಗಣಿಸಲಾಗಿದೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಜಾತಿ ಜನಗಣತಿ ವರದಿಯನ್ನ ಅಂಗೀಕಾರ ಮಾಡೋದು ಸಹ ಕಷ್ಟ ಸಾಧ್ಯ ಆಗುತ್ತೆ ಮತ್ತು ಅದರ ಅನುಷ್ಠಾನ ಮಾಡೋದು ಕಷ್ಟ ಸಾಧ್ಯವಾಗುತ್ತೆ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಸಮರ್ಪಕವಾಗಿ ಈ ಒಂದು ವರದಿಗಳನ್ನ ತಯಾರು ಮಾಡೋದಿರ್ಬೋದು ಅಥವಾ ಅದನ್ನ ವರ್ಗೀಕರಣ ಮಾಡೋದಿರ್ಬೋದು ಮತ್ತು ಹಂಚಿಕೆ ಮಾಡೋದಿರ್ಬೋದು ಮತ್ತು ಅವರೆಲ್ಲ ವಿಶ್ವಾಸವನ್ನು ಗಳಿಸಿ ಜಾರಿ ಮಾಡೋದು ಸಹ ಸರ್ಕಾರ ಒಂದ್ ಕಡೆ ಎಡವುತ್ತಾ ಇದೆ. ಈಗ ಆ ಮೂಲಕ ರಾಜ್ಯದ ಜನತೆಯ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅಂತ ಆರೋಪವನ್ನ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಿಂಚನ.
Yes, thank you Rachappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.